ನಮಸ್ತೆ, ನಾನಿವತ್ತು ಒಂದು ಸಾಂಪ್ರದಾಯಿಕ ಅಡುಗೆ ಮಾಡ್ತಾಯಿದ್ದೀನಿ. ಅದ್ಯಾವುದಪ್ಪ ಅಂದರೆ ಮೊಳಕೆ ಕಾಳು ಸಾಂಬಾರು. ಇದರಲ್ಲೇನು ವಿಶೇಷ ಅಂತೀರಾ? ನಾನು ಇದನ್ನು ಹುಚ್ಚೆಳ್ಳು ಬಳಸಿ ಮಾಡ್ತಾಯಿದ್ದೀನಿ. ಆವಾಗೆಲ್ಲ ನಮ್ಮ ಅಜ್ಜಿದಿರು ಈ ರೀತಿ ಹುಚ್ಚೆಳ್ಳನ್ನ ಬಳಸಿ ಮೊಳಕೆ ಕಾಳು ಸಾಂಬಾರು, ನಾಟಿ ಕೋಳಿ ಸಾಂಬಾರು ಮಾಡೋರು. ಎಷ್ಟು ಟೇಸ್ಟಿಯಾಗಿರೋದು ಅಂದರೆ ಆ ರುಚಿ ನೆನೆಸ್ಕೊಂಡ್ರೆ ಈಗಲೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿಯಾಗಿರೋದು. ಈಗ ಅದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನು ಮೊದಲಿಗೆ ಹುಚ್ಚೆ ಹಳ್ಳಲ್ಲಿ ಹಾಲನ್ನ ತೆಗೆದಿಟ್ಕೊಂಡು ಆ ಹಾಲನ್ನ ಬಳಸಿ ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ. ಇದಕ್ಕೆ ಕಾಯಿ, ತೆಂಗಿನಕಾಯಿ ಆಗಲಿ, ಮಸಾಲೆ ಪದಾರ್ಥ ಆಗಲಿ ಯಾವುದು ಹಾಕ್ತಾಯಿಲ್ಲ. ಇದ್ರ ಜೊತೆಗೆ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ, ಈರುಳ್ಳಿ, ಇಷ್ಟೇ ಪದಾರ್ಥ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಕರವಾಗಿರುವಂಥ ಮೊಳಕೆ ಕಾಳು ಸಾಂಬಾರು ರೆಡಿ ಮಾಡ್ತೀನಿ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಇದ್ರದ್ದು ಫುಲ್ ವೀಡಿಯೋನ ನಾನು NAMMANE ADUGE ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೊದಲಿಗೆ ಮೊಳಕೆ ಕಾಳನ್ನ ಈ ರೀತಿ ಎಣ್ಣೆಲಿ ಫ್ರೈ ಮಾಡಿ, ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ ರುಬ್ಬಿಟ್ಕೊಂಡಿರೋದನ್ನ ಹಾಕಿ, ಜೊತೆಗೆ ಹುಚ್ಚೆ ಹಾಲನ್ನ ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಿಧಾನವಾಗಿ.